ಬಂದ್ಬಿಡಿ. ಆ ಕಡೆ ಹೋಗ್ಬೇಕಲ್ಲ.
ನಿಮ್ಮೆಲ್ರಿಗೂ ಗೊತ್ತಿದೆ, ಡಿಸೆಂಬರ್ 20, 21, 22ನೇ ತಾರೀಕು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಈಗಾಗಲೇ ತೀರ್ಮಾನ ಆಗಿದೆ. ಸಮ್ಮೇಳನ ಅಧ್ಯಕ್ಷನೂ ಸಹ ಅಧ್ಯಕ್ಷರನ್ನ ಈಗಾಗಲೇ ಗುರೂಜಿ ಚನ್ನಬಸಪ್ಪ ಅವ್ರನ್ನ ಕೇಂದ್ರ ಸಾಹಿತ್ಯ ಪರಿಷತ್ತು ಮೊನ್ನೆ ಮೀಟಿಂಗ್ ಮಾಡಿ ಘೋಷಣೆ ಮಾಡಿದ್ದಾರೆ. ಅತ್ಯಂತ ರಾಜ್ಯದ ಮೂಲ ಮೂಲೆಯಿಂದ ಅಪ್ರಿಷಿಯೇಷನ್ನು ಮತ್ತು ಒಳ್ಳೆಯವ್ರನ್ನ ಆಯ್ಕೆ ಮಾಡಿದ್ದಾರೆ ಸಾಹಿತ್ಯ ಪರಿಷತ್ತು ಅನ್ನೋ ಒಂದು ವಿಚಾರ ನಿಮ್ಮ ಮಾಧ್ಯಮಗಳ ಮೂಲಕನೂ ನಾನು ನೋಡಿದೆ. ಅದರಿಂದ ಕೇಂದ್ರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಆ ಕಮಿಟಿ ಎಲ್ಲ ಸದಸ್ಯರಿಗೆ ಈ ಒಂದು ಮಂಡ್ಯ ಜಿಲ್ಲೆ ಮತ್ತು ಸರ್ಕಾರ, ಜಿಲ್ಲಾಡಳಿತದಿಂದ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಸೊ ಈಗ ಇವತ್ತು ನಾವು ವೇದಿಕೆ ಪೂಜೆಯನ್ನು ಮಾಡಿದ್ದೀವಿ. ಇವತ್ತಿಂದ ಎಲ್ಲ ಥರದ ಚಟುವಟಿಕೆಗಳು ಇನ್ನು ಒಂದು ತಿಂಗಳು ಇರೋದ್ರಿಂದ, ಸೊ ನಮ್ಮ ಟೈಮು 3 ತಿಂಗಳಿಂದನೇ ನಾವು ತೀರ್ಮಾನ ತಗೊಂಡಿದ್ರು, ಸೊ ಹಾಗೆ ಹೇಗೆ ಆಡಿ ಟೈಮ್ ಬಂದುಬಿಟ್ಟಿದೆ. ಇನ್ನು ಒಂದು ತಿಂಗಳು ನಮ್ಮ ಕೈಯಲ್ಲಿರಲ್ಲ, ಫಾಸ್ಟಾಗಿ ಬರುತ್ತೆ. ಹಾಗಾಗಿ ಸಾಕಷ್ಟು ನಾವು ಪ್ರಿಪ್ರೇಷನ್ ಆಗಬೇಕಾಗುತ್ತೆ. ಸೊ ಬೇರೆ ಬೇರೆ ಥರದ ಪ್ರಿಪ್ರೇಷನ್ ನಾವು ಮೆಂಟಲಿ ಪ್ರಿಪೇರ್ ಆಗಿದ್ರು ಫಿಸಿಕಲಿ ಆಗ್ತಕ್ಕಂಥದ್ದು ಈ ಜಿಲ್ಲೆಯಲ್ಲಿ ಲಕ್ಷಾಂತರ ಜನ ಅವತ್ತು ಉದ್ಘಾಟನೆಗೆ ಬರ್ತಾರೆ, ಎರಡನೇ ದಿವಸ ಮುಕ್ತಾಯ ಸಮಾರಂಭ ಬರ್ತಾರೆ. ರಾಜ್ಯದ ಎಲ್ಲ ಸಾಹಿತಿಗಳಿರ್ಬೋದು, ಎಲ್ಲ ಮುಖ್ಯಮಂತ್ರಿಗಳಿಂದ ಹಿಡಿದು ಸೊ ವಿಧಾನ ಪರಿಷತ್, ವಿಧಾನಸಭಾ ಅಧ್ಯಕ್ಷರುಗಳು, ಕೇಂದ್ರದ ಸಚಿವರುಗಳು ಮತ್ತು ಅನೇಕ ಗಣ್ಯರು, ಕನ್ನಡ ಪರ ಹೋರಾಟಗಾರರು, ಸಾರ್ವಜನಿಕರು, ಎಲ್ಲ ಸಂಘಟನೆ, ಸೊ ಎಲ್ಲ ಸಂಘಟನೆಗಳು ಸಹ ಇದರಲ್ಲಿ ಇನ್ವಾಲ್ವ್ ಆಗಬೇಕು ಅಂತ ವಿನಂತಿ ಮಾಡಿದ್ದೀವಿ. ಇದರ ಜವಾಬ್ದಾರಿಯನ್ನು ಕೇಂದ್ರ ಸಾಹಿತ್ಯ ಪರಿಷತ್ತು ಮತ್ತು ಜಿಲ್ಲಾ ಸಾಹಿತ್ಯ ಪರಿಷತ್ತು ಮತ್ತು ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಮಾಜಿ, ಹಾಲಿ, ಗ್ರಾಮ ಪಂಚಾಯತಿಯಿಂದ ಹಿಡಿದು ಲೋಕಸಭಾ ಸದಸ್ಯರವರೆಗೂ ಎಲ್ಲ ಜನಪ್ರತಿನಿಧಿಗಳು ಮತ್ತು ಸರ್ಕಾರ, ಜಿಲ್ಲಾ ಆಡಳಿತ ಎಲ್ಲರೂ ಒಟ್ಟಿಗೆ ಒಂದು ತಗೊಂಡು ಇದನ್ನು ಒಂದು ಯಶಸ್ವಿಯಾಗಿ ಮಾಡಬೇಕು ಅನ್ನೋ ಒಂದು ನಾವು ಉತ್ಸಾಹದಿಂದ ಮಾಡ್ತಾಯಿದ್ದೀವಿ. ಇವತ್ತು ಆ ಪೂಜೆ ಎಲ್ಲ ವಿಘ್ನ ಇಲ್ದಂಗೆ 21ನೇ ತಾರೀಕುವರೆಗೂ ಸಂಪೂರ್ಣವಾಗಿ ಈ ಒಂದು ಯಶಸ್ವಿ ಆಗಲಿ ಅಂತೇಳಿ ಆ ಮಾತೆ ಚಾಮುಂಡೇಶ್ವರಿನಲ್ಲಿ, ಕಾಲಭೈರವೇಶ್ವರಿನಲ್ಲಿ, ನಮ್ಮ ಜಿಲ್ಲೆಯ ದೇವರು ಎಲ್ಲ ಕುಲಕೋಟಿ ಚಲುವರಾಯ ಸ್ವಾಮಿ, ರಂಗನಾಥ, ನಿಮಿಷಾಂಬ, ಕಾಲಭೈರವೇಶ್ವರ ಎಲ್ಲ ದೇವರಲ್ಲೂ ಬೇಡ್ಕೋತೀವಿ.
ಸರ್, ಎಷ್ಟು ವೇದಿಕೆಗಳಿರ್ತವೆ ಸರ್? ಯಾವ ತರ ಪ್ಲಾನ್ ಆಗಿರುವಂತದ್ದು ಸರ್? ಪಾರ್ಕಿಂಗ್ ಆಗಲಿ, VIPಗಳಿಗಾಗ್ಲಿ ಯಾವ ತರ ಇರುತ್ತೆ ಸರ್?
ಸೊ ಅದು ಇವತ್ತು ಒಂದೇ ದಿವಸಕ್ಕೆ ಎಲ್ಲನೂ ಹೇಳೋಕ್ಕಾಗಲ್ಲ. ನಾವು ಟೈಮ್ಲಿ ಇನ್ನೊಂದು ಸ್ವಲ್ಪ ಅವಕಾಶ ಕೊಟ್ಟರೆ ನಾವು ಪಾರ್ಕಿಂಗು, ಯಾವ್ಯಾವ ಪಾರ್ಕಿಂಗ್ನ VIP parking, ಜನರಲ್ಲಾಗಿ ಬರೋರಿಗೆ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನೀವು ನೋಡ್ಬೋದು. ಬಟ್ ಅದನ್ನು ಅವತ್ತವತ್ತಿಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. ನಾವು ಏನೇನು ನಮಗೆ ಓವರಾಲ್ ಎದುರಾಗ್ಬೋದು ಅದಕ್ಕೆಲ್ಲ ಒಂದಷ್ಟು ಎಲ್ಲರೂ ಸೇರಿ ಕೂತ್ಕೊಂಡು ಎಲ್ಲ ಕಮಿಟಿಗಳು ಮಾಡಿದ್ವಿ. ಕಮಿಟಿಗಳೆಲ್ಲ ನಮಗೆ ಏನೇನು ಅವಶ್ಯಕತೆ, ರಿಕ್ವೈರ್ಮೆಂಟು ಅನ್ನೋದನ್ನು ಕೊಡ್ತಾರೆ. ಅದರ ಆಧಾರದ ಮೇಲೆ ನಾವು ಎಲ್ಲವನ್ನು ಮಾಡ್ತಾ ಹೋಗ್ತೀವಿ. ನಾಳೆ 22ನೇ ತಾರೀಕು ಒಂದು ಮೀಟಿಂಗು ಇಟ್ಕೊಂಡಿದ್ದೀವಿ, ಎಕ್ಸಿಕ್ಯೂಟಿವ್ ಕಮಿಟಿ ಇಟ್ಕೊಂಡಿದ್ದೀವಿ.
ಎಕ್ಸಿಕ್ಯೂಟಿವ್ ಕಮಿಟಿ.
ಅವತ್ತು ಒಂದಷ್ಟು ಚರ್ಚೆ ಆಗುತ್ತೆ. ಅದಾದಮೇಲೆ ಕಾರ್ಯಕಾರಿ ಸಮಿತಿ, ಈ ಥರ ಕಂಟಿನ್ಯೂಸ್ ಆಗಿ ಪ್ರೋಸೆಸ್ ಇರುತ್ತೆ. ಬಟ್ ಎಲ್ರಿಗೂ ಬರೋರಿಗೆ ಪಾರ್ಕಿಂಗಿಗೆ, ಊಟಕ್ಕೆ ಮತ್ತು ಗೋಷ್ಠಿಗಳಿಗೆ ಮೇಜರ್ ಸ್ಟೇಜು ಪ್ರತಿಯೊಂದು ವಿಚಾರದಲ್ಲೂ ಯಶಸ್ವಿಯಾಗಿ ಮಾಡ್ತೀವಿ. ಸಾಯಂಕಾಲನೂ ಸೊ 20, 21ನೇ ತಾರೀಕು ಒಂದು ಒಳ್ಳೆ ಕಾರ್ಯಕ್ರಮನೂ ಒಂದಕ್ಕೆ ಮಾಡಿಸ್ಬೇಕು ಅಂತಿದ್ದೀವಿ.
21, 20, 21.
ಸೊ ಎಲ್ಲ ಯಶಸ್ವಿಯಾಗಿ ಮಾಡ್ತೀವಿ. ಸೊ ನಾವು ಒಂದು 3-4 ಲಕ್ಷ ಓವರಾಲ್ ಅಂತ ಅಂದ್ಕೊಂಡಿದ್ದೀವಿ. ಮೊದಲನೇ ದಿವಸ ನನ್ನ ಅನಿಸಿಕೆ 1 ಲಕ್ಷಕ್ಕೂ ಹೆಚ್ಚು ಜನ ಬರ್ತಾರೆ ಅಂತ.
ಸರ್, ಈಗ ಸಾಕಷ್ಟು ಯಶಸ್ವಿಯಾಗಿ ಮಾಡಬೇಕು ಅಂತ ಎಲ್ಲ ಪ್ಲಾನ್ ಮಾಡ್ತೀರಾ. ಈ ನಡುವೆ ಕೆಲವೊಂದಿಷ್ಟು ಟೀಕೆ ಟಿಪ್ಪಣಿಗಳು ಒಬ್ಬರಾದ್ಮೇಲೆ ಒಬ್ರು, ಒಂದ್ ಕಡೆ ಸಾಹಿತಿಗಳು, ಮತ್ತೊಂದ್ ಕಡೆ ಸ್ಥಳೀಯ ಜನರು ಕೂಡ ಎಲ್ಲರೂ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಕೆಲವೊಂದು ಕೆಲವೊಂದು ವಿಚಾರಗಳನ್ನ ಇಟ್ಕೊಂಡು ಸರ್, ಅದನ್ನೆಲ್ಲ ಹೇಗೆ ಸರಿದೂಗಿಸ್ತೀರಿ ಸರ್?
ಈಗ ನನಗೆ ವಿರೋಧ ಮತ್ತು ಅಸಮಾಧಾನ ಎಲ್ಲಿರುತ್ತೆ ಅದು ಸಕ್ಸಸ್ ಆಗಲಿಕ್ಕೆ ಬೇಸಿಕ್ ಅಂತ ಅನ್ಕೋತೀನಿ ನಾನು. ಅವರೇನು ಎಕ್ಸ್ಪ್ರೆಸ್ ಮಾಡದೇ ಇದ್ರೆ ನಾವು ಕರೆಕ್ಷನ್ ಮಾಡ್ಕೊಳಕ್ಕಾಗಲ್ಲ. ಸಣ್ಣ ಪುಟ್ಟ ಏನಾದ್ರು ನೇರವಾಗಿ ನಮಗೆ ಹೇಳ್ತಾರೋ ಅಥವಾ ಮಾಧ್ಯಮದ ಮೂಲಕ ಹೇಳ್ತಾರೋ ಅಥವಾ ಇಲ್ಲ ಹೊರಗಡೆ ಹೇಳ್ತಾರೋ ಅದನ್ನೆಲ್ಲ ನಾವು ಸರಿಪಡಿಸ್ಕೊಂಡು ಮಾಡಲಿಕ್ಕೆ ಒಂದು ಬೇಸ್ ಅಂತ ಅನ್ಕೋತೀನಿ. ಹಾಗಾಗಿ ಅದನ್ನು ನಾನು ತಪ್ಪಾಗಿ ಭಾವಿಸಲ್ಲ. ಬಟ್ ನನಗೆ ಏನು ಇವತ್ತು ಇದು ಕನ್ನಡ ಹಬ್ಬ, ಇದು ಸರ್ಕಾರದ್ದು ಅಥವಾ ಪಕ್ಷದ್ದು ಅಥವಾ ಒಂದು ಯಾವುದೋ ಒಂದು ಸೀಮಿತವಾದಂಥ ಸಮಾರಂಭ ಅಲ್ಲ. ಇಡೀ 7 ಕೋಟಿ 8 ಕೋಟಿ ಕನ್ನಡಿಗರ ಒಂದು ಉತ್ಸವ, ಸಾಹಿತ್ಯ ಸಮ್ಮೇಳನ. ಇದೊಂದು ರೀತಿ ಪಕ್ಷಾತೀತವಾಗಿ ನಡೀತಕ್ಕಂಥದ್ದು ಇದು ಒಂದೇನೆ. ಇದಕ್ಕೆ ಸಂಘಟನೆ, ಪಕ್ಷ ಅಥವಾ ಭೇದ ಭಾವ, ಕಮ್ಯುನಿಟಿ ಯಾವುದೂ ಇಲ್ಲ ಇದಕ್ಕೆ. ಇದೆಲ್ಲವೂ ಒಂದೇ. ಸೊ ಇಂಥ ಒಂದು ದೊಡ್ಡ ಅದ್ಭುತವಾದಂಥ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆಗಬೇಕಾದ್ರೆ ಏನು ಸಲಹೆ ಬರ್ದಲೇ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಸಲಹೆ ಯಾವುದೇ ರೂಪದಲ್ಲಿ ಬರ್ಬೋದು, ಟೀಕೆ ರೂಪದಲ್ಲಿ ಬರ್ಬೋದು, ಅಥವಾ ಅದು ನಮ್ಮನ್ನ ವೈಯಕ್ತಿಕವಾಗಿ ಭೇಟಿ ಮಾಡಿ ನನಗೆ, ಜಿಲ್ಲಾಧಿಕಾರಿಗಳಿಗೆ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಅಥವಾ ಇನ್ನಿತರೆ ಶಾಸಕರುಗಳಿಗೆ, ಮುಖಂಡರಿಗೆ, ಇನ್ವಾಲ್ವ್ ಆಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಿಗೆ ಎಲ್ರಿಗೂ ಬರ್ಬೋದು. ಅದರಿಂದ ನಾವು ಯಾವುದನ್ನು ತಪ್ಪಾಗಿ ಅದನ್ನು ಗ್ರಹಿಸ್ತಕ್ಕಂಥದ್ದು ಬೇಡ. ನೀವು ಸಹ ಅದನ್ನು ದಯಮಾಡಿ ಆ ಥರ ನೀವು ಟ್ರೀಟ್ ಮಾಡಬೇಡಿ. ಅಪಾರ್ಥ ಒಂದು ಆಯಿತು.
ಸಲಹೆಗಳನ್ನ ಕೇಳ್ತಾ ಇಲ್ಲ ಅನ್ನುವಂಥದ್ದೇ ಪ್ರಶ್ನೆ ಸರ್.
ಈಗ ಮೊನ್ನೆ ಮೊದಲನೇ ಸಾಲಿ ನಾವು ಜಿಲ್ಲಾ ಪಂಚಾಯತಿಯಲ್ಲಿ ಮೀಟಿಂಗ್ ಮಾಡಿದ್ದೀವಿ. ಅದಾದಮೇಲೆ ನಾಲ್ಕೈದು ಮೀಟಿಂಗ್ ಮಾಡಿದ್ದೀವಿ. ಮುಕ್ತವಾದಂಥ ಅವಕಾಶ ಇದೆ, ಮೇಲಲ್ಲಿ ಸಜೆಷನ್ ಮಾಡೋಕ್ಕೆ ಅವಕಾಶ ಇದೆ, ಪತ್ರದಲ್ಲಿ ಬರಿಬೋದು, ನಮ್ಮನ್ನು ಭೇಟಿ ಮಾಡ್ಬೋದು. ಜಿಲ್ಲಾಧಿಕಾರಿಗಳು 24 ಗಂಟೆ ಇಲ್ಲೇ ಇರ್ತಾರೆ, ಅವರಿಗೆ ಎಲ್ಲವನ್ನೂ ಹೋಗಿ ರೈಟಿಂಗಲ್ಲಿ ಕೊಡ್ಬೋದು, ಬೈ ಪರ್ಸನಲ್ಲಿ ಭೇಟಿ ಕೊಡ್ಬೋದು. ಅದರಿಂದ ಎಲ್ಲ ಇದೆ. ಬಟ್ ನನಗೆ ಸರ್ಕಾರ, ಜಿಲ್ಲಾಡಳಿತ, ಸಾಹಿತ್ಯ ಪರಿಷತ್ತು, ಸಾರ್ವಜನಿಕರು, ಜನಪ್ರತಿನಿಧಿಗಳು, ಸಂಘಟನೆಗಳು, ಕನ್ನಡ ಪರ ಸಂಘಟನೆ ಇರ್ಬೋದು, ಇನ್ನಿತರೆ ಸಂಘಟನೆ ಇರ್ಬೋದು, ಎಲ್ಲರೂ ಶೇರ್ ಮಾಡ್ತೀವಿ, ಎಲ್ಲರ ಅಭಿಪ್ರಾಯನ ತಗೋತೀನಿ. ಬಟ್ ವೈಯಕ್ತಿಕವಾಗಿ ಅಲ್ಲಿ ಇಲ್ಲಿ ಚರ್ಚೆ ಮಾಡೋದನ್ನು ನನಗಿಂತ ಹಿರಿಯರಿದ್ದಾರೆ, ಸಾಹಿತಿಗಳು, ಬುದ್ಧಿವಂತರಿದ್ದಾರೆ. ಸೊ ಮತ್ತು ಕನ್ನಡದ ಬಗ್ಗೆ ಮತ್ತು ಸಾಹಿತ್ಯದ ಬಗ್ಗೆ ಅತ್ಯಂತ ನಮ್ಮ ರಾಜ್ಯವನ್ನು ಮೇಲೆತ್ಕೊಂಡು ಹೋದಂಥವ್ರವರೆಲ್ಲ, ಸಾಹಿತ್ಯ ಇತಿಹಾಸವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥವ್ರು ನಮ್ಮ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.